ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ಇಲ್ಲಿ ಸಾಮಾನ್ಯ ಭಾರತೀಯ ಪಕ್ಷಿಗಳು ಬಗ್ಗೆ 52 ಪ್ರಶ್ನೆಗಳಿವೆ. ಇನ್ನಷ್ಟು ಕ್ವಿಜ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಯಾವ ರಾಷ್ಟ್ರೀಯ ಪಕ್ಷಿ ಮಳೆಯಲ್ಲಿ ನೃತ್ಯ ಮಾಡಲು ಇಷ್ಟಪಡುತ್ತದೆ? ನವಿಲು, ಪಾರಿವಾಳ ಅಥವಾ ಕಾಕ? ನವಿಲು. ಸೂಪರ್. ಕಾಗೆಯ ಗೂಡಿನಲ್ಲಿ ಮೊಟ್ಟೆ ಇಡುವ ಪಕ್ಷಿ ಯಾವುದು? ಕೋಗಿಲೆ, ಮೈನಾ ಅಥವಾ ಗುಬ್ಬಚ್ಚಿ? ಉತ್ತರ ಕೋಗಿಲೆ. ಯಾವ ಪಕ್ಷಿ ತನ್ನ ಬಲವಾದ ಕೊಕ್ಕಿನಿಂದ ಮರದ ಕಾಂಡಗಳನ್ನು ಕುಟುಕುತ್ತದೆ? ಮರಕುಟಿಗ, ಪಾರಿವಾಳ ಅಥವಾ ಗಿಳಿ? ಮರಕುಟಿಗ. ನೀವು ಗೆದ್ದಿದ್ದೀರಿ. ಯಾವ ಚಿಕ್ಕ ಪಕ್ಷಿ ತನ್ನ ಗೂಡನ್ನು ಕಟ್ಟಲು ಎಲೆಗಳನ್ನು ಹೊಲಿದುಕೊಳ್ಳುತ್ತದೆ? ದರ್ಜಿ ಪಕ್ಷಿ, ಸನ್ಬರ್ಡ್ ಅಥವಾ ಬುಲ್ಬುಲ್? ಊಹಿಸಿದಿರಾ? ಅದು ದರ್ಜಿ ಪಕ್ಷಿ. ಯಾವ ಪಕ್ಷಿ ತನ್ನ ತಲೆಯನ್ನು ಬಹುತೇಕ ಸಂಪೂರ್ಣವಾಗಿ ತಿರುಗಿಸಬಹುದು? ಗೂಬೆ, ಗರುಡ ಅಥವಾ ಕ್ರೇನ್? ಗೂಬೆ. ಅಷ್ಟೇ. ಯಾವ ವರ್ಣರಂಜಿತ ಪಕ್ಷಿ ಮೀನು ಹಿಡಿಯಲು ವೇಗವಾಗಿ ಧುಮುಕುತ್ತದೆ? ಕಿಂಗ್ ಫಿಶರ್, ಪಾರಿವಾಳ ಅಥವಾ ಗಿಳಿ? King Fisher. Super. ಯಾವ ದೊಡ್ಡ ಪಕ್ಷಿ ಕಾಡುಗಳಲ್ಲಿ ವಾಸಿಸುತ್ತದೆ ಮತ್ತು ತನ್ನ ಗೂಡನ್ನು ಮುಚ್ಚುತ್ತದೆ? ಹಾರ್ನ್ಬಿಲ್, ಹದ್ದು ಅಥವಾ ಉಷ್ಟ್ರಪಕ್ಷಿ? ಸರಿಯಾದ ಉತ್ತರವೆಂದರೆ ಹಾರ್ನ್ಬಿಲ್. ಯಾವ ಬುದ್ಧಿವಂತ ಪಕ್ಷಿ ಕಾವು ಕಾವು ಶಬ್ದ ಮಾಡುತ್ತದೆ? ಕಾಗೆ, ಗುಬ್ಬಚ್ಚಿ ಅಥವಾ ಮೈನಾ? ಕಾಗೆ. ಅದ್ಭುತ. ಯಾವ ಚಿಕ್ಕ ಪಕ್ಷಿ ಹಮ್ಮಿಂಗ್ ಬರ್ಡ್ನಂತೆ ಮಕರಂದವನ್ನು ಹೀರುತ್ತದೆ? ಸನ್ಬರ್ಡ್, ಬುಲ್ಬುಲ್ ಅಥವಾ ಪಾರಿವಾಳ? ಸನ್ಬರ್ಡ್ ಮಾಡಿದ್ದೀರಿ.
ಯಾವ ಸಾಮಾನ್ಯ ಪಕ್ಷಿ ಶಾಂತಿಯ ಸಂಕೇತವಾಗಿದೆ? ಪಾರಿವಾಳ, ಗರುಡ ಅಥವಾ ಕೋಗಿಲೆ? ಉತ್ತರ ಪಾರಿವಾಳ. ಯಾವ ದೊಡ್ಡ ಪಕ್ಷಿ ಸತ್ತ ಪ್ರಾಣಿಗಳನ್ನು ತಿನ್ನುವ ಮೂಲಕ ಪ್ರಕೃತಿಯನ್ನು ಸ್ವಚ್ಛಗೊಳಿಸುತ್ತದೆ? ಹದ್ದು, ಗಿಳಿ ಅಥವಾ ನವಿಲು? ಹದ್ದು ಖಚಿತವಾಗಿ. ಯಾವ ಕಂದು ಬಣ್ಣದ ಪಕ್ಷಿ ಸಾಮಾನ್ಯವಾಗಿ ಹುಲ್ಲಿನ ಮೇಲೆ ಜೋಡಿಯಾಗಿ ನಡೆಯುತ್ತದೆ? ಮೈನಾ, ಗೂಬೆ ಅಥವಾ ಕಿಂಗ್ಫಿಶರ್? ಉತ್ತರ ಮೈನಾ. ಯಾವ ಹಸಿರು ಪಕ್ಷಿ ಮಾನವ ಭಾಷಣವನ್ನು ಅನುಕರಿಸಬಲ್ಲದು? ಗಿಳಿ, ಬುಲ್ಬುಲ್ ಅಥವಾ ಗುಬ್ಬಚ್ಚಿ? ಮತ್ತು ಅದು ಗಿಳಿ. ಯಾವ ಹಕ್ಕಿ ಚತುರ ತೂಗಾಡುವ ಗೂಡನ್ನು ನಿರ್ಮಿಸುತ್ತದೆ? ಬಯ, ಪಾರಿವಾಳ ಅಥವಾ ಕಾಗೆ? ಬಯ, ಸೂಪರ್. ಯಾವ ಪ್ರಕಾಶಮಾನವಾದ ನೀಲಿ ಹಕ್ಕಿ ಗಾಳಿಯಲ್ಲಿ ಪಲ್ಟಿ ಹೊಡೆಯುತ್ತದೆ? ಪಾಲಹಕ್ಕಿ, ಗುಬ್ಬಚ್ಚಿ ಅಥವಾ ಪಾರಿವಾಳ? ಪಾಲಹಕ್ಕಿ ಖಚಿತವಾಗಿ. ಯಾವ ಹಕ್ಕಿಯ ತಲೆಯ ಮೇಲೆ ಸುಂದರವಾದ ಕಿರೀಟವಿದೆ? ಹೂಪೋ, ಮೈನಾ ಅಥವಾ ಬುಲ್ಬುಲ್? ಸರಿಯಾದ ಉತ್ತರವೆಂದರೆ ಹೂಪೋ. ಯಾವ ಕಪ್ಪು ಹಕ್ಕಿ ಚಾಣಾಕ್ಷವಾಗಿ ಧ್ವನಿಗಳನ್ನು ನಕಲಿಸುತ್ತದೆ? ಕೋಲ್ಕಟ್ಟು, ಪಾರಿವಾಳ ಅಥವಾ ಗೂಬೆ? ಮತ್ತು ಅದು ಕೋಲ್ಕಟ್ಟು. ಯಾವ ವರ್ಣರಂಜಿತ ಹಕ್ಕಿ ಪೋಕ್ ಪೌಕ್ ಶಬ್ದ ಮಾಡುತ್ತದೆ? ಟಕ್ಕರ್, ಕೋಗಿಲೆ ಅಥವಾ ಗಿಳಿ? ಟಕ್ಕರ್, ನೀವು ಗೆದ್ದಿದ್ದೀರಿ. ಭಾರತದ ಅತಿ ಎತ್ತರದ ಹಾರುವ ಹಕ್ಕಿ ಯಾವುದು? ಸಾರಸ್, ಹದ್ದು ಅಥವಾ ಬಕ? ಸಾರಸ್ ಅಷ್ಟೇ.
ಯಾವ ಜುಟ್ಟುಳ್ಳ ಹಕ್ಕಿ ಸಿಹಿ ಹಾಡುಗಳನ್ನು ಹಾಡಲು ಇಷ್ಟಪಡುತ್ತದೆ? ಬುಲ್ಬುಲ್, ಗುಬ್ಬಚ್ಚಿ ಅಥವಾ ಕಾಗೆ? ಬುಲ್ಬುಲ್ ಸರಿ. ಯಾವ ಬಿಳಿ ಹಕ್ಕಿ ನೀರಿನಲ್ಲಿ ಉದ್ದ ಕಾಲಿನ ಮೇಲೆ ನಡೆಯುತ್ತದೆ? ಬಕ, ಬಾತುಕೋಳಿ ಅಥವಾ ಪಾರಿವಾಳ? ಬಕ. ಸೂಪರ್. ಯಾವ ಚಿಕ್ಕ ಹಕ್ಕಿಯ ಕೆಳಭಾಗವು ಕೆಂಪು ಕಿತ್ತಳೆ ಬಣ್ಣವನ್ನು ಹೊಂದಿರುತ್ತದೆ? ರಾಬಿನ್, ಗುಬ್ಬಚ್ಚಿ ಅಥವಾ ಮೈನಾ? ರಾಬಿನ್ ತುಂಬಾ ಚೆನ್ನಾಗಿದೆ. ಯಾವ ಗುಲಾಬಿ ಹಕ್ಕಿ ತಲೆಯನ್ನು ಕೆಳಗೆ ಮಾಡಿ ಆಹಾರ ಸೇವಿಸುತ್ತದೆ? ಫ್ಲೆಮಿಂಗೋ, ಬಾತುಕೋಳಿ ಅಥವಾ ಹಂಸ? ಫ್ಲೆಮಿಂಗೋ ಗುರಿ ಮುಟ್ಟಿದೆ. ಯಾವ ನಗರದ ಹಕ್ಕಿಯನ್ನು ಸಂದೇಶಗಳನ್ನು ಕಳುಹಿಸಲು ಬಳಸಲಾಗುತ್ತಿತ್ತು? ಪಾರಿವಾಳ, ಗುಬ್ಬಚ್ಚಿ ಅಥವಾ ಹದ್ದು? ಇದು ಪಾರಿವಾಳ. ಯಾವ ಬೇಟೆಗಾರ ಹಕ್ಕಿ ಎತ್ತರಕ್ಕೆ ಹಾರುತ್ತದೆ ಮತ್ತು ನಿಶ್ಶಬ್ದವಾಗಿ ಸುತ್ತುತ್ತದೆ? ಹದ್ದು, ಗೂಬೆ ಅಥವಾ ಗಿಳಿ? ಉತ್ತರ ಹದ್ದು. ಯಾವ ಸಾಮಾನ್ಯ ಹಕ್ಕಿ ಮೃದುವಾದ ಕುಕ್ಕೂರು ಶಬ್ದ ಮಾಡುತ್ತದೆ? ಪಾರಿವಾಳ, ಗುಬ್ಬಚ್ಚಿ ಅಥವಾ ಬುಲ್ಬುಲ್? ಹೌದು, ಅದು ಪಾರಿವಾಳ ಆಗಿತ್ತು. ಯಾವ ಕಪ್ಪು ಪಕ್ಷಿ ಇತರ ಪಕ್ಷಿಗಳಿಗೆ ರಕ್ಷಣೆ ನೀಡುತ್ತದೆ? ಡ್ರೊಂಗೋ, ಕಾಗೆ ಅಥವಾ ಮೈನಾ? ಹೌದು, ಅದು ಡ್ರೊಂಗೋ ಆಗಿತ್ತು. ಯಾವ ವರ್ಣರಂಜಿತ ಪಕ್ಷಿ ನಿರ್ಭಯವಾಗಿ ಜೇನುನೊಣಗಳನ್ನು ಬೇಟೆಯಾಡುತ್ತದೆ? ಬೀ ಈಟರ್, ಕಿಂಗ್ಫಿಶರ್ ಅಥವಾ ಬುಲ್ಬುಲ್? Bee eater super. ಯಾವ ಪಕ್ಷಿ ಜೋರಾಗಿ ಡಿಡ್ಯು ಡೂ ಇಟಿಮ ಧ್ವನಿ ಮಾಡುತ್ತದೆ? ಲ್ಯಾಪ್ವಿಂಗ್, ಮೈನಾ ಅಥವಾ ಪಾರಿವಾಳ? ಹೌದು, ಅದು ಲ್ಯಾಪ್ವಿಂಗ್ ಆಗಿತ್ತು.
ಯಾವ ಸಣ್ಣ ಗೂಬೆ ಕೆಲವೊಮ್ಮೆ ಹಗಲಿನಲ್ಲಿ ಬೇಟೆಯಾಡುತ್ತದೆ? ಗೂಬೆ, ಗೂಬೆ ಅಥವಾ ಗಿಳಿ? ಗೂಬೆ ಖಚಿತವಾಗಿ. ಯಾವ ದೊಡ್ಡ ಪಕ್ಷಿ ಮುಖ್ಯವಾಗಿ ನೆಲದ ಮೇಲೆ ನಡೆಯುತ್ತದೆ, ಹೆಚ್ಚು ಹಾರುವುದಿಲ್ಲ? ಕೌಕಲ್, ನವಿಲು ಅಥವಾ ಕ್ರೇನ್? ಕೌಕಲ್ ಗುರಿ ಮುಟ್ಟಿದೆ. ಯಾವ ಸಣ್ಣ ಪಕ್ಷಿ ಹೂವುಗಳಿಗೆ ಹೊಸ ಬೀಜಗಳನ್ನು ಮಾಡಲು ಸಹಾಯ ಮಾಡುತ್ತದೆ? ಸನ್ಬರ್ಡ್, ಗುಬ್ಬಚ್ಚಿ ಅಥವಾ ಬೀಟರ್? ಸನ್ಬರ್ಡ್ ಗುರಿ ಮುಟ್ಟಿದೆ. ಯಾವ ಸಣ್ಣ ಪಕ್ಷಿ ಹೆಚ್ಚಾಗಿ ನಮ್ಮ ಮನೆಗಳ ಒಳಗೆ ಗೂಡು ಕಟ್ಟುತ್ತದೆ? ಗುಬ್ಬಚ್ಚಿ, ಪಾರಿವಾಳ ಅಥವಾ ಮೈನಾ? ಗುಬ್ಬಚ್ಚಿ, ಅದ್ಭುತ! ಯಾವ ಕಿಂಗ್ಫಿಶರ್ ನೀರಿನಿಂದ ದೂರ ಹಲ್ಲಿಗಳನ್ನು ತಿನ್ನುತ್ತದೆ? ಕಿಂಗ್ಫಿಶರ್, ಡ್ರೋಂಗೋ ಅಥವಾ ಕಾಗೆ? ಕಿಂಗ್ಫಿಶರ್ ಅಷ್ಟೇ. ಯಾವ ಕೆಂಪು ಕಂದು ಗಿಡುಗ ಕಿ ವಿ ಇ ಧ್ವನಿ ಮಾಡುತ್ತದೆ? ಗಿಡುಗ, ಹದ್ದು ಅಥವಾ ಗರುಡ? ಇದು ಗಿಡುಗ. ಯಾವ ಕಪ್ಪು ಬಿಳುಪು ಪಕ್ಷಿ ಜೋರಾದ ಬೆಳಗಿನ ಹಾಡನ್ನು ಹಾಡುತ್ತದೆ? ಮ್ಯಾಗ್ಪೈ, ರ್ಯಾಬಿನ್, ಗುಬ್ಬಚ್ಚಿ ಅಥವಾ ಬುಲ್ಬುಲ್? ಮ್ಯಾಗ್ಪೈ ರಾಬಿನ್ ಖಚಿತವಾಗಿ. ಯಾವ ದೊಡ್ಡ ಕಪ್ಪು ಪಕ್ಷಿ ಆಳವಾದ ಉಪ್ ಊಪ್ ಊಪ್ ಧ್ವನಿ ಮಾಡುತ್ತದೆ? ಕೌಕಲ್, ಕಾಗೆ ಅಥವಾ ಗೂಬೆ? ಕೌಕಲ್, ಸೂಪರ್! ಯಾವ ಕಂದು ನಗರ ಪಕ್ಷಿ ಹೆಚ್ಚಾಗಿ ದೊಡ್ಡ ಗುಂಪುಗಳಲ್ಲಿ ಸೇರುತ್ತದೆ? ಮೈನಾ, ಪಾರಿವಾಳ ಅಥವಾ ಗುಬ್ಬಚ್ಚಿ? ಮೈನಾ ಗುರಿ ಮುಟ್ಟಿದೆ. ಯಾವ ಪಕ್ಷಿ ಎತ್ತರದಿಂದ ಬೇಟೆಯನ್ನು ಗುರುತಿಸಲು ಅದ್ಭುತ ಕಣ್ಣುಗಳನ್ನು ಹೊಂದಿದೆ? ಗರುಡ, ಪಾರಿವಾಳ ಅಥವಾ ಬಾತುಕೋಳಿ? ಇದು ಗರುಡ.
ಯಾವ ಚಿಕ್ಕ ಪಕ್ಷಿ ನಿರಂತರವಾಗಿ ತನ್ನ ಬಾಲವನ್ನು ಆಡಿಸುತ್ತದೆ? ಗುಬ್ಬಚ್ಚಿ, ವಾಗ್ಟೇಲ್ ಅಥವಾ ಬುಲ್ಬುಲ್? ಸರಿಯಾದ ಉತ್ತರವೆಂದರೆ ವಾಗ್ಟೇಲ್. ಯಾವ ಬುದ್ಧಿವಂತ ಪಕ್ಷಿ ಮರಗಳನ್ನು ತಲೆಕೆಳಗಾಗಿ ಏರುತ್ತದೆ? ಮರಕುಟಿಕ, ನಟ್ ಹ್ಯಾಚ್ ಅಥವಾ ಗಿಳಿ? ನಟ್ ಹ್ಯಾಚ್ ಮಾಡಿದ್ದೀರಿ. ಯಾವ ಗದ್ದಲದ ಪಕ್ಷಿ ಗುಂಪನ್ನು ಸೆವೆನ್ ಸಿಸ್ಟರ್ಸ್ ಎಂದು ಕರೆಯುತ್ತಾರೆ? ಮೈನಾ ಗಿಳಿಗಳು ಅಥವಾ ಬ್ಯಾಬ್ಲರ್ಸ್? ಉತ್ತರ ಬ್ಯಾಬ್ಲರ್ಸ್. ಯಾವ ಕೋಗಿಲೆ ಪಕ್ಷಿ ಬ್ರೈನ್ ಫೀವರ್ ಕರೆಯನ್ನು ಹೊಂದಿದೆ? ಕೋಗಿಲೆ, ಹಾಕ್ ಕೋಗಿಲೆ ಅಥವಾ ಪೈಡ್ ಕೋಗಿಲೆ? ಊಹಿಸಿದಿರಾ, ಅದು ಹಾಕ್ ಕೋಗಿಲೆ. ಯಾವ ಕಪ್ಪು ಬಿಳಿ ಪಕ್ಷಿ ಧುಮುಕುವ ಮೊದಲು ಗಾಳಿಯಲ್ಲಿ ತೇಲುತ್ತದೆ? ಬಕ್ಕಾ ಕಿಂಗ್ ಫಿಶರ್ ಅಥವಾ ಪೈಡ್ ಕಿಂಗ್ ಫಿಶರ್? ಸರಿಯಾದ ಉತ್ತರವೆಂದರೆ ಪೈಡ್ ಕಿಂಗ್ ಫಿಶರ್. ಯಾವ ಡ್ರೊಂಗೋ ಪಕ್ಷಿ ರಾಕೆಟ್ ತರಹದ ಬಾಲದ ಗರಿಗಳನ್ನು ಹೊಂದಿದೆ? ಕಪ್ಪು ಡ್ರೊಂಗೋ, ಆಶಿ ಡ್ರೊಂಗೋ ಅಥವಾ ರಾಕೆಟ್ ಬಾಲದ ಡ್ರೊಂಗೋ? ರಾಕೆಟ್ ಬಾಲದ ಡ್ರೋಂಗೋ ಖಚಿತವಾಗಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಮೋಜಿನ ರಸಪ್ರಶ್ನೆಗಳಿಗಾಗಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.